ನಮಸ್ಕಾರ, IPL kick ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನಾ. ಇನ್ನು ನಿನ್ನೆ ನಡೆದ IPL ಮ್ಯಾಚಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ಲಕ್ನೋ ಸೂಪರ್ ಜೈಂಟ್ಸ್ ಮುಖಾಮುಖಿಯಾಗಿದ್ರು. ನಿನ್ನೆ ಅಂತೂ ಒಂದು ಸೂಪರ್ ಥ್ರಿಲ್ಲಿಂಗ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಈ ಕುರಿತು ಇವತ್ತು ಡಿಸ್ಕಸ್ ಮಾಡೋಣ. ಇದ್ರ ಜೊತೆಗೆ ಇವತ್ತಿನ ಮ್ಯಾಚ್ ಗುಜರಾತ್ ಟೈಟನ್ಸ್ ಹಾಗೂ ಪಂಜಾಬ್ ಕಿಂಗ್ಸ್ ನಡುವೆ ನಡೀತಾ ಇದೆ. ಇದರ ಬಗ್ಗೆ ಕೂಡ ಇವತ್ತಿನ ನಮ್ಮ ಶೋ ಅಲ್ಲಿ ಡಿಸ್ಕಸ್ ಮಾಡೋಣ. ಈ ಬಗ್ಗೆ ಮಾತಾಡೋಕ್ಕೆ ಗೆಸ್ಟ್ ನಮ್ಮ ಸ್ಟುಡಿಯೋನ ಜಾಯ್ನ್ ಆಗಿದ್ದಾರೆ. ಬನ್ನಿ, ಮೊದಲಿಗೆ ಅವ್ರನ್ನ welcome ಮಾಡೋಣ. ಮೊದಲನೇದಾಗಿ ಕ್ರೀಡಾ ವಿಶ್ಲೇಷಕರಾಗಿರುವಂತಹ ಮಲ್ಲಿಕಾರ್ಜುನ್ ಪಾಟೀಲ್ ಸರ್ನ welcome ಮಾಡೋಣ. Welcome to the show, sir.
Hi madam, hi.
Yes, ಹಾಗೆ ಮಂಜುನಾಥ್ ಅವರು ಕೂಡ ನಮ್ಮನ್ನ ಜಾಯ್ನ್ ಆಗಿದ್ದಾರೆ. ಅವರನ್ನ ಕೂಡ welcome ಮಾಡೋಣ. Welcome to the show, sir. Yes, so ನಿನ್ನೆ ನಡೆದಿರುವಂಥ ಒಂದು ಮ್ಯಾಚ್ ಒಂದು ಲಾಸ್ಟ್ ಓವರ್ ಥ್ರಿಲ್ಲರ್ ಮ್ಯಾಚ್ ಅಂತಾನೆ ಹೇಳ್ಬೋದು. ಮೊದಲು ಮಂಜು ಅವರಿಂದ ಶುರು ಮಾಡೋದಾದ್ರೆ, ನಿನ್ನೆ ನೀವು ಒಂದು ಪ್ರಿಡಿಕ್ಷನ್ ಕೊಟ್ಟಿದ್ರಿ ಆಲ್ರೆಡಿ, ಸೊ DC win ಆಗುತ್ತೆ ಅಂತ. ನಿಮ್ಮ ಪ್ರಿಡಿಕ್ಷನ್ ಪ್ರಕಾರ DC win ಆಗಿದೆ. ಸೊ ಹೇಗೆ ಅನಿಸ್ತಾ ಇದೆ?
ಸೊ ಇದು ವಿರೋಚಿತ ಜಯ ಅಂತ ಹೇಳ್ಬೋದು. ಇದು ಜಯದಕ್ಕಿಂತ ವಿರೋಚಿತವಾಗಿ ಗೆದ್ದಿದ್ದಾರೆ. ಅಂದರೆ ಲಾಸ್ಟ್ ಫಸ್ಟಲ್ಲಿ 4 ಪವರ್ ಪ್ಲೇ 4 ವಿಕೆಟ್ ತೊಗೊಂಡ್ರು. ನಾನು ಅಂದ್ಕೊಂಡೆ ನನ್ನ ಪ್ರೆಡಿಕ್ಷನ್ ಫೇಲ್ ಆಗಿಬಿಡ್ತು ಅಂದ್ಕೊಂಡೆ. ಅದಾದಮೇಲೆ ಬಂದಂತಹ ಮಿಡ್ಲ್ ಆರ್ಡರ್ ಬ್ಯಾಟ್ಸ್ಮನ್ ಏನೋ ಮೈಂಡ್ ಮಾಡಿದ್ರು ಅಂತಂದರೆ ಒಂದು ಕ್ಯಾರಿ ಫಾರ್ವರ್ಡ್ ಇವರು ಅಕ್ಷರ್ ಪಟೇಲ್ ಆಗಿರ್ಬೋದು, ಡುಪ್ಲೆಸಿ ಆಗಿರ್ಬೋದು, ಅದರ ನಂತರ ಬಂದಂತಹ ನಿಗಮ್ ಆಗಿರ್ಬೋದು, ಸ್ಟಬ್ಸ್ ಆಗಿರ್ಬೋದು, ಕೊನೆಯಲ್ಲಿ ಉಳಿದಂತಹ ಅಶುತೋಷ್ ಶರ್ಮಾ ಆಗಿರ್ಬೋದು. ಅವರು ಅಶುತೋಷ್ ಶರ್ಮನ್ ಬಗ್ಗೆ ಮಾತಾಡೋದಾದರೆ ಅವರು ಒಂಥರ ನಂಬಿಕಸ್ಥ ಆಟಗಾರ ಆಗ್ಬಿಟ್ಟಿದ್ದಾರೆ. ಈ ಕಳೆದ ಸೀಸನಲ್ಲಿ ಪಂಜಾಬ್ಗೆ ಆಡಿದ್ರು, ಅಲ್ಲೂ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟರು. ಅದಾದಮೇಲೆ ಬಂದಿದ್ದು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದಿದ್ದು ಅಶುತೋಷ್ ಶರ್ಮಾ, DCಗೋಸ್ಕರ ಆಡಿದ್ರು. ಮಿಡ್ಲಲ್ಲಿ ಬಾಲ್ ಟು ಬಾಲ್ ಇತ್ತು, 20 ಬಾಲಿಗೆ 20, 19 ಬಾಲಿಗೆ 19 ಇದ್ದಾಗ ಯಾರಪ್ಪ ಈತ ಇನ್ನೂ ಯಾವಾಗ ಆಡ್ತಾನೆ, ಇನ್ನು ಯಾವಾಗ ಆಡ್ತಾನೆ ಅಂತ ಕಾಯೋ ಟೈಮಲ್ಲಿ ಆವಾಗ ರೊಚ್ಚಿಗೆದ್ದು ಆವಾಗ 6 ಮೇಲೆ 6 ಹೊಡೆದು, ಬೌಂಡ್ರಿ ಮೇಲೆ ಬೌಂಡ್ರಿ ಹೊಡೆದು ಕೊನೆಗೆ ಗೆಲುವನ್ನ ತಂದುಕೊಟ್ಟಂಥ ವ್ಯಕ್ತಿ ಅಶುತೋಷ್ ಶರ್ಮಾ. ಅಲ್ಲಿಗೂ ಕೊನೆಗೆ DCನ ಗೆಲ್ಲಿಸ್ಕೊಟ್ಬಿಟ್ರು. ಟೋಟಲಾಗಿ ಹೇಳಬೇಕು ಅಂದರೆ ಈ ಕಡೆ LSG ಬಗ್ಗೆ ಮಾತಾಡೋದಾದರೆ DCಗಿಂತ ಬೆಟ್ರಿತ್ತು ಬ್ಯಾಟಿಂಗ್ ಲೈನಪ್ಪು, ಸಖತ್ತಾಗೇ ಇತ್ತು. ಮಾರ್ಕ್ರಮ್ ಆಗಿರ್ಬೋದು, ಮಾರ್ಷ್ ಆಗಿರ್ಬೋದು, ಪಂತ್ ಆಗಿರ್ಬೋದು, ನಿಕೋಲಸ್ ಪೂರನ್ ಆಗಿರ್ಬೋದು, ಕೊನೆಗೆ ಬಂದಂತಹ ಮಿಲ್ಲರ್ ಆಗಿರ್ಬೋದು. ಹಿಂಗಿತ್ತು ಅಂತಂದರೆ ಘಟಾನುಘಟಿ ಇಂಟರ್ನ್ಯಾಷನಲ್ ಪ್ಲೇಯರಲ್ಲೇ ಘಟಾನುಘಟಿ ಹೆಸರು ಮಾಡಿದಂಥ ವ್ಯಕ್ತಿಗಳು ಸ್ಕೋರ್ ಮಾಡಿದಾಗ ಏನಪ್ಪ ಇಷ್ಟೊಂದು ಈಸಿಯಾಗಿ ಸ್ಕೋರ್ ಮಾಡಿದ್ರು, ಇವ್ರು ನೋಡಿದರೆ ತಿನ್ಕಾಡಿ ಗೆದ್ರಲ್ಲ ಅಂತ ಹೇಳೋದು, ಇವ್ರನ್ನ ಹೇಳೋದು ಗೊತ್ತಾಗ್ತಿಲ್ಲ. ಈ ಕಡೆ ಬ್ಯಾಟಿಂಗ್ನ ಹೊಗಳೋದು, ಈ ಕಡೆ ಬೌಲಿಂಗ್ ಹೊಗಳೋದು ಗೊತ್ತಾಗ್ತಿಲ್ಲ. ನಾನು ಅನ್ಕಂಡೆ LSGಗೆ ಟಾಪ್ 5 ಅಷ್ಟೇ ಬ್ಯಾಟಿಂಗ್ ಇರೋದು, ಡೆಪ್ತ್ ಇಲ್ವಾ ಅಂತ ಅನಿಸ್ತು. ಮಿಲ್ಲರ್ ಹೋಗ್ಬಿಟ್ರೆ ನೆಕ್ಸ್ಟ್ ಯಾರೂ ಇಲ್ಲ ಸಾಥ್ ಕೊಡೋದಕ್ಕೆ ಅಲ್ಲಿ. ಇಲ್ಲೂ ಅಷ್ಟೇ, ಅಶುತೋಷ್ ಶರ್ಮಾ ಬಿಟ್ಟರೆ ಬೇರೆ ಯಾರೂ ಅಷ್ಟೊಂದು ಚೆನ್ನಾಗಿ ಆಡಲಿಲ್ಲ. ಅಕ್ಷರ್ ಪಟೇಲು, ಡುಪ್ಲೆಸಿ ಬಿಟ್ಟರೆ ಯಾರೂ ಮಿಡ್ಲಲ್ಲಿ ಬರ್ತಾ ಇಲ್ಲ. ಅದರಲ್ಲಿ ನಿಗಮ್ ಅವ್ರು ಚೆನ್ನಾಗಿ ಆಡಿದ್ರು. ಸೊ ಟೋಟಲ್ ಆಗಿ DC ಗೆಲ್ತು, ಖುಷಿ ಆಯಿತು.
ಸೊ ನಿಮ್ಮ ಪ್ರಿಡಿಕ್ಷನ್ ನಿಜ ಆಯಿತು.
ಹೌದು ಹೌದು.
ಸೊ ಇನ್ನು ಪಾಟೀಲ್ ಸರ್, ನಿನ್ನೆ ನಾನು ಆಗಲೇ ಹೇಳ್ದಂಗೆ ಒಂಥರ ಲಾಸ್ಟ್ ಓವರ್ ಥ್ರಿಲ್ಲರ್ ಥರ ಇತ್ತು. ಆಡಿಯನ್ಸ್ ಎಲ್ಲ ಅಂತೂ ತುದಿ ಚೇರ್ ತುದಿ ಕುತ್ಕೊಂಡು ನೋಡಿದ್ರು ಅಂತ ಹೇಳ್ಬೋದು.
ಹೌದೌದು ಹೌದು, ನಿಜ ನಿಜ.
ಸೊ ಹೆಂಗಿತ್ತು ಸರ್ ನಿನ್ನೆ ಮ್ಯಾಚ್ ನಿಮಗೆ?
ನಿಮಗೆ ಎಲ್ಲ ಲಾಸ್ಟ್ ಇಯರ್ RCB ಮತ್ತು CSK match ಅಂತೂ ನೆನಪಿರುತ್ತೆ. ಅದು ಹೆಂಗಿತ್ತು ಅಂದರೆ, ಧೋನಿ ಅವರು ಆ ಬಾಲಲ್ಲಿ, ದಯಾಳ್ ಬಾಲಲ್ಲಿ ಸಿಕ್ಸ್ ಹೊಡೆದಾಗ ಅಯ್ಯೋ ಹೋಯ್ತಪ್ಪ ಮ್ಯಾಚು ಅಂತ ಅನ್ಕೊಂಡಿದ್ವಿ. ನಿನ್ನೆ ಹಂಗೇ ಇತ್ತು ಇವ್ರ ಪರಿಸ್ಥಿತಿ. ಇನ್ನೇನು ಗೆಲ್ತಾರೆ ಬಿಡು ಇವರು ಅಂತ. ಹೆಂಗಂದ್ರೆ 65 ರನ್ಗೆ ನಿಮ್ಗೆ 5 ವಿಕೆಟ್ ಕಳ್ಕೊಂಡಾಗ 210 ನೀವು ಟಾರ್ಗೆಟ್ನ ರೀಚ್ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ಒಂದು ಮ್ಯಾಜಿಕ್ ಆಗಲೇಬೇಕು. ಆ ಮ್ಯಾಜಿಕ್ನ ತಂದು ಕೊಟ್ಟಂತಹ ಇಬ್ಬರು ಅಂದರೆ ಅಶುತೋಷ್ ಶರ್ಮಾ ಮತ್ತು ವಿಪ್ರಾಜ್. ಎಂಥ ಬ್ಯಾಟಿಂಗ್ ಅಂತಂದರೆ ಯಾರು ಕೂಡ ಊಹೆ ಮಾಡಿರಲೇ ಇಲ್ಲ. ತುಂಬ IPL ಮ್ಯಾಚ್ಗಳು ನಡೆಯುತ್ತೆ, ಒಂದು ಸೀಸನಲ್ಲಿ ನಾವು 70ಕ್ಕೂ ಹೆಚ್ಚು ಮ್ಯಾಚ್ಗಳನ್ನ ನೋಡ್ತೀವಿ. ಬಟ್ ಇಂತಹ ಥ್ರಿಲ್ಲಿಂಗ್ ಮ್ಯಾಚಸ್ ನೋಡೋದು ಒಂದು 5-6 ಅಷ್ಟೇ. ಅಂಥ ಮ್ಯಾಚ್ನ ನೀನು ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ದಾರೋ ಅವರು IPLನೇ ಮಿಸ್ ಮಾಡ್ಕೊಂಡಂಗೆ. ಅಂತಹ ಅದ್ಭುತವಾದಂಥ ಮ್ಯಾಚ್. ಒಂದು ಲೆಕ್ಕಾಚಾರದಲ್ಲಿ ನನಗೆ ಅಶುತೋಷ್ ಶರ್ಮಾ ಮೇಲೆ ನಂಬಿಕೆ ಇರಲಿಲ್ಲ ನಾನು ಫಸ್ಟ್ ಆಫ್. ಯಾಕಂದರೆ ಆರಂಭದಲ್ಲಿ ಬಂದಾಗ 20 ಬಾಲಲ್ಲಿ 20 ತಗೋತಾರೆ, ತುಂಬ ಸ್ಟ್ರಗಲ್ ಮಾಡ್ತಾಯಿದ್ರು, ಸ್ಪಿನ್ ವಿರುದ್ಧ ಹೊಡೆಯೋಕ್ಕೆ ಆಗ್ತಾ ಇರಲಿಲ್ಲ. ಆಯ್ತು ಬಿಡು, ಇವನು ಪಂಜಾಬಲ್ಲಿ ಅಷ್ಟೇ ಮಿಂಚಿದ್ದ, ಇಲ್ಲೇನು ಆಗಲ್ಲ ಇವ್ರ ಕತೆ ಅಂತ ಅನ್ಕೊಂಡೆ. ಬಟ್ ಅಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಇನ್ನಿಂಗ್ಸ್ ಆಡಿದ್ದು ಖಂಡಿತವಾಗ್ಲೂ ಇಲ್ಲಿ ಅಶುತೋಷ್ಗಿಂತನೂ ನಾನು ಹೊಗಳಬೇಕಾಗಿದ್ದು ವಿಪ್ರಾಜ್ ನಿಗಮ್ ಬಗ್ಗೆ. ಒಬ್ಬ ಬೌಲರ್ ಆಗಿ ಈ 8ನೇ ಓವರಲ್ಲಿ ನಿಮಗೆ 8-9ನೇ ಓವರ್ ನಡೀತಾ ಇತ್ತು ಅನ್ಸುತ್ತೆ. ಪೀಟರ್ಸನ್ ಅಲ್ಲಿ ಒಂದು ಇಂಟರ್ವ್ಯೂ ಕೊಡ್ತಿರ್ತಾರೆ, ಏನು ಇಷ್ಟೆಲ್ಲ ವಿಕೆಟ್ಸ್ ಹೋಯ್ತಲ್ಲ, ಇಂಟರ್ವ್ಯೂ ಕೇಳುವಾಗ ಇಷ್ಟೆಲ್ಲ ವಿಕೆಟ್ಸ್ ಹೋಯ್ತು, ಹಂಗಿದ್ರೆ ಹೋಪ್ ಬಿಡ್ತೀರಾ ನೀವು ಅಂತ. ಹೋಪ್ ಖಂಡಿತವಾಗ್ಲೂ ಬಿಡಕ್ಕೆ ಹೋಗ್ಬಿಡಿ, ಇನ್ನೂ ಅಶುತೋಷ್ ಇದ್ದಾರೆ, ವಿಪ್ರಾಜ್ ಇದ್ದಾರೆ, ಅವ್ರ ಬಗ್ಗೆ ನೋಡಿ ಅಂತ ಹೇಳಿದ್ರು. ಬಟ್ ಅದೇ ಥರ ನಾನು ಅನ್ಕೊಂಡೆ ಇನ್ನೇನು ಗೆಲ್ತಾರೆ ಇವರು ಇಷ್ಟು ರನ್ಗೆ ಅಂತಾನೆ ಹಿಂಗೆ ಅನ್ಕೊಂಡಿದ್ದೆ. ನಾನು ನಿನ್ನೆ ಆ್ಯಕ್ಚುಲಿ LSG ಗೆಲ್ಲತ್ತೆ ಅನ್ಕೊಂಡಿದ್ದೆ, ಪ್ರೆಡಿಕ್ಷನ್ ಕರೆಕ್ಟ್ ಆಗುತ್ತೆ ಬಿಡಪ್ಪ ಅಂತ ಅನ್ಕೊಂಡಿದ್ದೆ. ಬಟ್ ಹೆಂಗಿತ್ತು ಅಂದರೆ ಲಾಸ್ಟ್ ಆ ಒಂದು 6 ಹೊಡೆಯೋ ತನಕನೂ ಕೂಡ ಯಾರು ಗೆಲ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾರಲ್ಲ. ಯಾಕಂದ್ರೆ 9 ವಿಕೆಟ್ ಹೋಗಿದೆ, ಕೊನೆ ಓವರಲ್ಲಿ 6 ರನ್ ಬೇಕು. ಅದಕ್ಕಿಂತ ಲಾಸ್ಟಲ್ಲಿ ಕುಲ್ದೀಪ್ ಯಾದವ್ ಕೂಡ ರನ್ಔಟ್ ಆಗಿದ್ರು, ಒಂದು ಪ್ರೆಷರ್ ಇತ್ತು. ಸಖತ್ತಾಗಿ ಮಾತ್ರ ಎಂಡ್ ಮಾಡಿದ್ರು ಅಶುತೋಷ್ ಶರ್ಮಾ. 3.8 ಕ್ರೋರ್ಸ್ಗೆ ನಾವು ಯಾಕೆ ತೊಗೊಂಡ್ವಿ ಅಂತ ಹೇಳಿ DC ಅವರು ಖಂಡಿತವಾಗ್ಲೂ ಇದನ್ನು ಮಾಡಿದ್ದಾರೆ. ಈ 27 ಕೋಟಿ ರೂಪಾಯಿ ಕೊಟ್ಟು ತೊಗೊಂಡಿದ್ದಕ್ಕೆ ಏನು ಅನ್ನೋದು ಲೆಕ್ಕ. ಯಾಕಂದರೆ ಆ ತಂಡ ಸೋಲೋದಕ್ಕೆ ಪ್ರಮುಖ ಕಾರಣನೇ ರಿಷಬ್ ಪಂತ್.
ಪಂತ್
ಹೌದು.
ನೋಡಿ, 16ನೇ ಓವರ್ ಅನ್ಸುತ್ತೆ, ಆ ಓವರಲ್ಲಿ ಅಶುತೋಷ್ ಶರ್ಮಾ ಕ್ಯಾಚ್ ಬಿಟ್ರು. ಕೊನೆ ಓವರ್ನಲ್ಲಿ ಸ್ಟಂಪಿಂಗು, ಅದ್ರ ಜೊತೆಗೆ ಕೆಲವೊಂದು ಕ್ಯಾಚಸ್ನ ಮಿಸ್ ಮಾಡಿದರು. ಮತ್ತು ಬಾಲಿಂಗ್ನ ಹೇಗೆ ಆಡಿಸ್ಬೇಕು ಅನ್ನೋಂಥ ಕ್ಲಾರಿಟಿ ಇರಲಿಲ್ಲ. ನನಗೆ ಯಾಕೋ ರಿಷಬ್ ಪಂತ್ ಲಕ್ ಅಂತೂ ಚೆನ್ನಾಗಿಲ್ಲ ಅನ್ಸುತ್ತೆ ಈ ಸಲ.
ಸರ್ ಕೊನೆ ಕೊನೆ ಡೆತ್ ಓವರ್ಲಿ ಸ್ಪಿನ್ನರ್ಸ್ಗಳನ್ನ ತಂದ್ಬಿಟ್ರು.
ಹಾಂ ಹೌದೌದು, ಅವ್ರ ಕಡೆ ಶಾರ್ದುಲ್ ಠಾಕೂರ ಇದ್ರು.
ಅಂದರೆ ಸ್ಪೀಡ್ ಬೌಲರ್ ಇದ್ರು, ಶಾರ್ದುಲ್ ಠಾಕೂರ್ ಇದ್ರು, ಒಳ್ಳೊಳ್ಳೆ ಘಟಾನುಘಟಿ ಬೌಲರ್ ಇದ್ದಾಗ ಇವ್ರು ಬರೇ ಸ್ಪಿನ್ನರ್ಸ್ಗಳನ್ನ ಅಟ್ಯಾಕ್ಸ್ ಮಾಡ್ಬಿಟ್ರು.
ಹಾಂ,
ಯಾವ ಥರ
ಒಂದು ಸ್ಪಿನ್ನರ್ ಅಟ್ಯಾಕ್ ಮಾಡಿದ್ದು ನನಗೇನು ತಪ್ಪನಿಸ್ಲಿಲ್ಲ.
ಒಳ್ಳೇದೇನೆ ಸರ್, ಆದರೂ
ಯಾಕಂದರೆ ಬಾಲ್ ತುಂಬ ಟರ್ನ್ ಆಗ್ತಾ ಇತ್ತು, ತುಂಬ ಒಳ್ಳೆ ಸ್ಪಿನ್ ಬೀಳ್ತಾ ಇತ್ತು. ಆ ಕಾರಣಕ್ಕಾಗಿ ಕೊನೆ ಓವರಲ್ಲಿ ಇನ್ನೊಂದೇನು ಅಂತಂದರೆ ಒಬ್ಬ ಬೌಲರ್ ಇರೋದಕ್ಕೆ ಕಾರಣಕ್ಕಾಗಿ ಅಲ್ಲಿ ಅವ್ರನ್ನ ವಿಕೆಟ್ ತೆಗಿಬೋದು ಅನ್ನುವಂಥದ್ದು ಲೆಕ್ಕಾಚಾರ. ಬಟ್ ಮೊದಲ ಬಾಲಲ್ಲಿ ಅವ್ರ ವಿಕೆಟ್ ಈಸಿಯಾಗಿ ಬಂದಿತ್ತು, ಕೈಗೆ ಬಂದಂಥ ಬಾಲು ಅದನ್ನು ಮಿಸ್ ಮಾಡಿದರು.
ಸ್ಟಂಪಿಂಗ್ ಮಿಸ್. ಹೌದು ಸರ್,
ಬಟ್ ಅದಾದ ನಂತರ ಅಶುತೋಷ್ ಶರ್ಮಾ ಏನು ಸ್ಟ್ರೈಕ್ ಹೋದ್ರಲ್ಲ, ನಾನಂತೂ ಅನ್ಕೊಂಡೆ ಫಸ್ಟ್ ಬಾಲ್ 6 ಹೊಡಿತಾನೆ ಇವನು ಅಂತಲೇ ಅನ್ಕೊಂಡೆ.
ಫಿಕ್ಸ್ ಆಗಿ
ಅದೇ ಥರ ಈಸಿಯಾಗಿ 6 ಹೊಡೆದ್ರು. ಬಟ್ ನಿನ್ನೆ ಮಾತ್ರ ಥ್ರಿಲ್ಲಿಂಗ್ ಮ್ಯಾಚು. ಅದ್ರ ಜೊತೆ ಶಾನ್ ಮಾರ್ಚ್ ಆಗಿರ್ಬೋದು, ಆಮೇಲೆ ಪೂರನ್ ಆಗಿರ್ಬೋದು, ಎಂತೆಂಥ ಬ್ಯಾಟಿಂಗ್ ನೋಡೋದಕ್ಕೆ ಸಿಕ್ತು.
ಸಖತ್ತಾಗಿತ್ತು. ನನಗೆ ಖಂಡಿತವಾಗ್ಲೂ ಇನ್ನೂ ಒಂದು ಹೇಳ್ತೀನಿ, LSG ಪರವಾಗಿ ಒಂದು ಒಳ್ಳೆ ಖುಷಿ, ಎಲ್ಲ ದುಃಖನೇ ಇದೆ ಪಾಪ. ಒಂದು ಖುಷಿ ವಿಚಾರ ಅಂದರೆ ನಮ್ಮ KL Rahul ಅವರಿಗೆ ಹೆಣ್ಮಗು ಆಗಿದೆ.
DC ಪರವಾಗಿ. ಹೌದು ಸರ್, ಹೌದು.
ಅದು ಒಂದು ನೆಕ್ಸ್ಟ್ ಮ್ಯಾಚಿಗೆ ಅವ್ರು ಬರ್ಬೋದು ಅಥವಾ ಇನ್ನೂ ಒಂದು ಸ್ವಲ್ಪ ರೆಸ್ಟ್ ಹೋಗ್ಬೋದು, ಅದು ಒಂದು ಅವ್ರಿಗೆ ಖುಷಿ. ಇನ್ನೂ ಒಂದು ಇದರಲ್ಲೇ ಆ್ಯಡ್ ಮಾಡಿ ಹೇಳಬೇಕು ಅಂತಂದರೆ ನೋಡಿ, ಪಂತ್ ಹೊರಗಡೆ ಸೋತ್ ಹೊರಗಡೆ ಬಂದಮೇಲೆ ಆ ಓನರಿಂದನೂ ಕೂಡ ಅದು ಬೇಗುಳ ಸಿಗ್ತಾ, ಎಚ್ಚರಿಕೆ ಸಿಗ್ತಾ, KL Rahul ಅವ್ರನ್ನ ಹೇಗೆ ಬೈದಿದ್ರು ಅದನ್ನೆಲ್ಲ ನೆನಪಿಸ್ಕೊಳ್ತಾ ಇದ್ರು. ಈ KL Rahul ಖುಷಿಯಾಗಿರ್ತಾರೋ ಇಲ್ಲ ನನಗೆ ಗೊತ್ತಿಲ್ಲ, ಬಟ್ ಒಬ್ಬ ಓನರು ಈ ಥರ ಒಬ್ಬ ಕ್ಯಾಪ್ಟನ್ನ ಈ ಥರ ನಿಲ್ಲಿಸ್ಕೊಂಡು ಸೋಲಿನ ಬಗ್ಗೆ ಚರ್ಚೆ ಮಾಡೋದು ಹೇಗೆ ಏನು ಅಂತ ಹೇಳಿ ಜನ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಓವರ್ ಆಲ್ ಹೇಳೋದಕ್ಕೋದ್ರೆ ಖಂಡಿತವಾಗ್ಲೂ ಗೆಲ್ಲುವಂಥ ಮ್ಯಾಚನ್ನ LSG ಕೈ ಬಿಟ್ಟು DC ಕೈಲಿ ಕೊಡ್ತು ಅಂತ ಅನ್ಬೋದು ಅಷ್ಟೇ.
ಬಿಟ್ಕೊಟ್ರು. ಇನ್ನೊಂದು ಸರ್, ಓನರ್ಸ್ಗಳ ಬಗ್ಗೆ ಮಾತಾಡೋದಾದರೆ ಎಲ್ಲ ಓನರ್ಸು ಅವ್ರವ್ರದ್ದು ಜವಾಬ್ದಾರಿ ಇರುತ್ತೆ, ಅವ್ರದ್ದು ಏನೋ ಒಂದು ಮಾಡಿರ್ತಾರೆ, ಒಂದು ತಂಡ ಕಟ್ಟಿರ್ತಾರೆ ಅಂದರೆ ಸೊ ಅಲ್ಲಿ ಕೋಚರ್ಸ್ ಇರ್ತಾರೆ, ಮೆಂಟರ್ಸ್ ಇರ್ತಾರೆ, ಅವ್ರನ್ನ ಬಿಟ್ಟು ಓನರ್ನ ಬಂದು ಮಾತಾಡೋವಂಥ ರೈಟ್ಸು ಮಾಡಿಲ್ಲ.
ಅದನ್ನೇ ಯಾರು ಮಾಡಿಲ್ಲ, ಇವ್ರೊಬ್ಬರೇ ಮಾಡ್ತಾ ಇರೋದು.
ಹೌದು, ಯಾವ ಸೀಸನು ಮಾಡಿಲ್ಲ. ಈ 18ನೇ ಸೀಸನ್ ಅಂದರೆ 17ನೇ ಸೀಸನಿಂದ ಸ್ಟಾರ್ಟ್ ಆಗಿದೆ ಅದು.
ಮಾಡಬಾರ್ದು ಮಾಡಬಾರ್ದು ಮಾಡಬಾರ್ದು.
ಅದು ಎಷ್ಟು ಸರಿ ತಪ್ಪು
KL ರಾಹುಲ್ದಾಗ ಮಾಡಿದ್ದಾಗಲೇ ಎಲ್ಲರೂ ಅಂದ್ಕೊಂಡಿದ್ರು, ಅದಕ್ಕೆ ಅವ್ರು ಬಿಟ್ಟು ಹೋದರು.
ಅಂದರೆ ಅವ್ರವ್ರ ಕೆಪಾಸಿಟಿ ಅವ್ರವ್ರಿಗೆ ಗೊತ್ತಿರುತ್ತೆ. ಈ ಮ್ಯಾಚ್ ಇಲ್ಲ ಅಂದರೆ ನೆಕ್ಸ್ಟ್ ಮ್ಯಾಚ್ ಆಡೇ ಆಡ್ತಾರೆ, ಗೆದ್ದೇ ಗೆಲ್ತಾರೆ ಅನ್ನೋ ಒಂದು ಕೆಪಾಸಿಟಿ ಇದ್ದಾಗ ಆ ಥರ ಮಾಡೋದು ಎಲ್ಲೋ ಒಂದು ಕಡೆ ಮೈನಸ್ ಆಗ್ತಾ ಹೋಗುತ್ತೆ ಒಬ್ಬ ಪ್ಲೇಯರಿಗೆ.
ಮಾಡಬಾರ್ದು ಹಂಗೆಲ್ಲ, ನಿಜ ನಿಜ.
ಅಯ್ಯೋ ಓನರ್ ಹಿಂಗೆ ಮಾತು ನನ್ನ ಟಾರ್ಗೆಟ್ ಮಾಡ್ತಿದಾರಲ್ಲಪ್ಪ, ನನ್ನ ಮನ್ಸು ಹಿಂಗೆ ಮಾಡ್ತಿದಾರಲ್ಲ ಅಂತ. ಇನ್ನೊಂದೇನು ಅಂತಂದರೆ ನಾನು ಅನ್ಕೊಂಡೆ, ಹೋಪ್ ಕಳ್ಕೊಂಡೆ, DC 4 power play 4 wicket, ಯಾವುದೇ ಒಂದು ತಂಡ 4 ವಿಕೆಟ್ ಯಾವಾಗ ಹೋಗುತ್ತೋ ಆ ತಂಡ ಆಲ್ಮೋಸ್ಟ್ ಅಲ್ಲಿ ಸೋತಂಗೆ ಸೋಲ್ನ ಒಪ್ಕೊಂಡ್ಬಿಡುತ್ತೆ. ಸೊ ಅಂಥದ್ದು ಸೋತಿರೋ ಮ್ಯಾಚನ್ನ ಗೆಲ್ಸಿರೋದು ಅಂತಂದರೆ 4 ಜನ ಅಂತ ನಾನು ಹೇಳ್ತೀನಿ. ಅಲ್ಲಿ ಡೂಪ್ಲೆಸಿ ಚೆನ್ನಾಗಿ ಆಡಿದ್ರು, ಅಕ್ಷರ್ ಪಟೇಲ್ ಚೆನ್ನಾಗಿ ಆಡಿದ್ರು, ವಿಪ್ರಜ್ ನಿಗಮ್ ಚೆನ್ನಾಗಿ ಆಡಿದ್ರು, ಆಮೇಲೆ ಬಂದಂತಹ ಅಶುತೋಷ್ ಶರ್ಮಾ, ಒಟ್ಟು 4 ಜನದ ಕಾಂಟ್ರಿಬ್ಯೂಷನ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ತೀನಿ.
ಇನ್ನು ಸರ್ ಹೇಳ್ದಂಗೆ ಮಂಜು ಅವರೇ, ರಿಷಬ್ ಪಂತ್ನ ಹೈಯೆಸ್ಟ್ ಪರ್ಚೇಸ್ ಅವರು 27 ಕ್ರೋರ್ಸ್ ಕೊಟ್ಟು ತಗೊಂಡ್ರು. ಸೊ ಜನರಲ್ ಆಗಿ ಅವ್ರ ಮೇಲೆ ಎಕ್ಸ್ಪೆಕ್ಟೇಷನ್ಸು ಜಾಸ್ತಿ ಇತ್ತು.
ಹೌದು.
ಸೊ ನಿಮಗೆ ಅವ್ರ ಮೇಲೆ ಏನೇನು ಎಕ್ಸ್ಪೆಕ್ಟೇಷನ್ ಇತ್ತು, ಅದು ಹೆಂಗೆ ನಿರಾಸೆ ಆಯಿತು ನಿಮಗೆ ಅಂತ?
ನನ್ನ ಪ್ರಕಾರ 27 ಕೋಟಿ ವರ್ತಲ್ಲ ಅನಿಸುತ್ತೆ ಸರ್ ನನಗೆ ರಿಷಬ್ ಪಂತ್ಗೆ. ಯಾಕಂದರೆ ಅದು ಹೆಂಗೆ ಆಯಿತು ಅಂದರೆ RTM ಒಂದು ಇದಾಯಿತು, ಟ್ರೇಡ್ ಆಯಿತು. ನಾನು 27 ಕೋಟಿ ಕೊಡ್ತೀನಿ ಅಂತ ಅಂದಾಗ LSG ಅವಾಗ ಅವ್ರು ಏನು ಮಾಡ್ತಾರೆ, DC automatically ಅಷ್ಟೊಂದು ಕೊಡೋಕ್ಕಾಗಲ್ಲ. ಅಷ್ಟು ಕೊಡದೇ ಇರೋ ಟೈಮಲ್ಲಿ ಅಂಥ ಪ್ಲೇಸಲ್ಲಿ 4-5 ಜನ ಆಟಗಾರನ ತೊಗೋಬೋದು. ಆ ಒಂದು ಮೆಥಡಲ್ಲಿ DC ಏನು ಮಾಡ್ತು, ಅವ್ರನ್ನ ಬಿಡ್ತು, LSG ತೊಗೊಂತು, ಲಕ್ಕಿಲಿ ತಗೊಳ್ತು ಇನ್ನು ಅನ್ಲಕ್ಕಿಲಿ ತಗೊಳ್ತೋ ಗೊತ್ತಿಲ್ಲ. ಆ ಆಟಕ್ಕೆ ಅವ್ರು ಬೆಲೆ ಕೊಡಬೇಕು ಅಂತಂದರೆ ನೆಕ್ಸ್ಟ್ ಬರೋವಂಥ ತಂಡಗಳ ಮೇಲೆ, ಬರೋವಂಥ ಮ್ಯಾಚ್ಗಳ ಮೇಲೆ ಆದಷ್ಟು ಅವ್ರು ಗೆಲ್ಲಿಸಿ ಒಂದು ಕ್ವಾಲಿಫೈ ಹಂತಕ್ಕೆ ತಗೊಂಡೋದ್ರೆ ಆ 27 ಕೋಟಿಗೆ ವರ್ತು ಅಂತ ನಾನು ಹೇಳ್ತೀನಿ ಮೇಡಮ್.
ಎಸ್, ಸೊ ಇನ್ನು ಪಾಟೀಲ್ ಸರ್, ನಿನ್ನೆ ನಾವು ಸ್ಟಾರ್ಟಿಂಗ್ ನೋಡಿದಾಗ ಅಫ್ಕೋರ್ಸ್ ಲಕ್ನೋ ಟೀಮೇ ವಿನ್ ಆಗುತ್ತೆ ಅಂತ ಎಲ್ಲ ಫಿಕ್ಸ್ ಆಗಿಬಿಟ್ಟಿದ್ವಿ.
ಹೌದೌದೌದು.
ಸೊ ಎಲ್ಲಿ ಅವ್ರು ಎಡವಿದ್ರು, ಜೊತೆಗೆ DC ಅವ್ರಿಗೆ ಎಲ್ಲಿ ಪ್ಲಸ್ ಆಯಿತು ಅನ್ನೋದು?
ಖಂಡಿತ ಬಾಲಿಂಗ್ನಲ್ಲೇ ಒಂದು ಸ್ವಲ್ಪ ಎಡವಿದ್ರು ಅಂತ ಅನ್ನಿಸ್ತು ನನಗೆ. ಅಷ್ಟೊಂದು ದೊಡ್ಡ ಸ್ಕೋರ್ ಇದ್ದಾಗ ಬಾಲಿಂಗ್ ಕೆಪಾಸಿಟಿನ ಅಷ್ಟು ಲೋ ಆಗಿ, ಅಂದರೆ ಎಲ್ಲೋ ಎಕ್ಸ್ಪೀರಿಯನ್ಸ್ ಇಲ್ಲದೇ ಇರೋ ರೀತಿಯಾಗೆ ಅವರು ಬಾಲ್ನ ಮಾಡ್ತಾಯಿದ್ರು. ಅಶುತೋಷ್ ಹೊಡೆಯುವಾಗ, ಆಮೇಲೆ ವಿಪ್ರಾಜ್ ಹೊಡೆಯುವಾಗ ಎಲ್ಲೋ ವೇಗದ ಬಾಲಿಂಗ್ ಅಟ್ಯಾಕ್ನ ಇನ್ನೂ ಒಂದು ಸ್ವಲ್ಪ ಸ್ಟ್ರಾಂಗ್ ಆಗಿ ಶಾರ್ದುಲ್ ಠಾಕೂರ್ ಅವ್ರನ್ನ ಇಳಿಸಿದ್ರೆ ಚೆನ್ನಾಗಿತ್ತು. ಶಾರ್ದುಲ್ ಹಾಕಿರೋದೇ 2 ಓವರ್, ಅವ್ರನ್ನ ಯಾಕೆ ಇದನ್ನು ಮಾಡಿದ್ರು ಗೊತ್ತಾಗಲಿಲ್ಲ ನನಗೆ.
ಓವರಲ್ಲೇ ಸರ್ 2 ವಿಕೆಟ್ ತಗೊಂಡ್ಬಿಟ್ರು,
ಮತ್ತು ಆಮೇಲೆ ಪ್ರಿನ್ಸ್ ಯಾದವ್ನ ಹೊಡಿತಾನೆ ಇದ್ದಾರೆ, ಬಟ್ ಪದೇ ಪದೇ ಅವ್ರನ್ನ ಆಡಿಸ್ತಾನೆ ಇದ್ದಾರೆ. ಅಲ್ಲಿ ನಾಯಕತ್ವದ ಎಷ್ಟು ಕಳಪೆ ಪ್ರದರ್ಶನ ಕಾಣ್ತಾ ಇತ್ತು ಅಂತಂದರೆ ಎಲ್ಲಿ ಮೈಂಡ್ ಬ್ಲಾಕ್ ಆಗಿತ್ತು ಅಂತಲೇ ಅನಿಸ್ತಾ ಇತ್ತು ನನಗೆ. Rishabh Pant as a captain ಆಗಿ, ಆ್ಯಸ್ ಅ ವಿಕೆಟ್ ಕೀಪರ್ ಆಗಿ ಒಬ್ಬ ತಂಡವನ್ನು ಮುನ್ನಡೆಸಬೇಕಾದಂಥ ಹಂತ ಏನಿತ್ತಲ್ಲ ಅದರಲ್ಲಿ ಸಂಪೂರ್ಣವಾಗಿ ಅವರ ವೈಫಲ್ಯವನ್ನು ಹೊಂದಿದ್ರು. ಕೊನೆಯಲ್ಲೂ ಕೂಡ ಅವ್ರಿಗೆ ಚಾನ್ಸಸ್ ಇತ್ತು. ಕುಲ್ದೀಪ್ ಯಾದವ್ ಔಟ್ ಆದಮೇಲೂ ಕೂಡ 18 ರನ್ ಬೇಕಾಗಿತ್ತು. ಅವಾಗಲೂ ಕೂಡ ನೀವು ಅಟ್ಯಾಕಿಂಗ್ ಫೀಲ್ಡಿಂಗ್ನ ಮಾಡಿದರೆ ಅಥವಾ ಕೊನೆ ಓವರ್ನಲ್ಲಿ ಒಬ್ಬ ವೇಗದ ಬೌಲರ್, ಮಂಜು ಹೇಳಿದ್ರು ವೇಗದ ಬೌಲಿಂಗ್ ಕೊಟ್ಟಿದ್ರು, ಶಾರ್ದುಲ್ ಠಾಕೂರ್ ಕೊಟ್ಟಿದ್ರು ನಡೀತೈತೇನೋ, ಏನೋ ಒಂದು ಚೇಂಜಸ್ ಆಗ್ಬೋದಾಗಿತ್ತು. ಬಟ್ ಅದು ಎಲ್ಲೂ ಕೂಡ ಆಗಲೇ ಇಲ್ಲ. ಮತ್ತು ನನಗೆ ಇಲ್ಲಿ ಖಂಡಿತವಾಗ್ಲೂ DC ಕಡೆಗೆ ಆ ಇಬ್ಬರು ಆಟಗಾರಕ್ಕಿಂತ ಇನ್ನೊಬ್ಬ ಆಟಗಾರ ಸ್ಟಬ್ಸ್ ಕೂಡ ತುಂಬ ಚೆನ್ನಾಗಿ ಆಡಿದರು. ಅಲ್ಲಿ ಏನು ಡುಪ್ಲೆಸಿ, ಅಕ್ಷರ್ ಪಟೇಲ್ ವಿಕೆಟ್ಸ್ ಹೋದ್ಮೇಲೆ ಇಲ್ಲಿ ಇವ್ರಿಗೆ ಸಿಂಗಲ್ ಆಡ್ತಾ ಇರುವಾಗ ಅಶುತೋಷ್ ಶರ್ಮಾ, ಸ್ಟಬ್ಸ್ ತುಂಬ ಅಟ್ಯಾಕಿಂಗ್ ಬ್ಯಾಟಿಂಗ್ ಮಾಡಿದರು. ಅಲ್ಲಿ ಅವರು ರನ್ ರೇಟ್ನ 9ರ ಕೆಳಗಡೆ ಹೋಗೋ ಥರ ಮಾಡಲೇ ಇಲ್ಲ ಅವರು. ಅದಾದ ನಂತರ ಅವರು ವಿಕೆಟ್ ಹೋಯ್ತಲ್ಲ, ನಾನು ಅಂದ್ಕೊಂಡಿದ್ದೆ, ಹೋಪ್ ಬಿಟ್ಟಿದ್ದೆ. ಅದರ ನಂತರ ಇವರು ಗೆದ್ದು ಬಿಗಿದ್ರು. ಒಂದು ಲೆಕ್ಕಾಚಾರದಲ್ಲಿ LSG ಬ್ಯಾಟಿಂಗ್ನಲ್ಲೂ ಕೂಡ ವೈಫಲ್ಯ ಹೊಂದಿತ್ತು ತುಂಬ. ನಾನು ನಿನ್ನೆ ಅವ್ರು ಆರಂಭದಲ್ಲಿ ಅವ್ರು ಬ್ಯಾಟಿಂಗ್ ನೋಡಿದರೆ 250 ಈಸಿಯಾಗಿ ಕ್ರಾಸ್ ಮಾಡ್ಬೋದಾಗಿತ್ತು ಅವರು. ಒಂದು ಮಿಚೆಲ್ ಮಾರ್ಷು ಮತ್ತು ಪೂರನ್ ಆಡಿದಂಥ ರೀತಿ ನೋಡಿದರೆ ಈಸಿಯಾಗಿ 250 ಹೊಡಿಲೇಬೇಕಾಗಿತ್ತು. ಅದರಲ್ಲೂ ಕೂಡ ಮಿಚೆಲ್ ಮಾರ್ಷದ್ದು ಒಂದು ಸಾರಿ ಇವ್ರದ್ದು ಪೂರನ್ ಅವ್ರದ್ದು ಒಂದು ಕ್ಯಾಚ್ ಕೂಡ ಮಿಸ್ ಮಾಡ್ತಾರೆ. ಅದಾದಮೇಲೆ ಪೂರನ್ ತುಂಬ ಚೆನ್ನಾಗಿ ಆಡ್ತಾರೆ. ಅಕಸ್ಮಾತ್ ಪೂರನ್ ಏನಾದರೂ ಅಲ್ಲಿ ಬೇಗ ವಿಕೆಟ್ ಒಪ್ಪಿಸಿದ್ರೆ ಖಂಡಿತವಾಗ್ಲೂ ಇವ್ರದ್ದು ಇಷ್ಟರನ್ನೂ ಆಗ್ತಿರಲಿಲ್ಲ. ಯಾವೊಬ್ಬ ಆಟಗಾರರು ಕೈ ಹಿಡ್ದಿಲ್ಲ ನೋಡಿ. 27 ಕೋಟಿ ಕೊಟ್ಟಿದ್ದೀರಾ, ಅವ್ರಿಗೆ 0 ರನ್ ಹೊಡೆದಿದ್ದಾರೆ. ಮಿಲ್ಲರ್ ಕೊನೆಯಲ್ಲಿ 2 ಸಿಕ್ಸ್ ಹೊಡೆದಿದ್ದಾರೆ, ಇಲ್ಲಾಂದ್ರೆ ಅವ್ರದ್ದು ಕಳಪೆ ಪ್ರದರ್ಶನ. ಬಡೋಣಿ 4 ರನ್ನು, ಠಾಕೂರ್ ಇಲ್ಲ, ಶಹಬಾಜ್ ಅಹಮದ್ ಚೆನ್ನಾಗಿ ಆಡಿಲ್ಲ, ಬಿಷ್ಣು ಇಲ್ಲ. ನನಗನ್ಸಿದ ಮಟ್ಟಿಗೆ DC ಕಡೆ LSG ಕಡೆಗೆ ನಿನ್ನೆ ಯಾವುದೂ ಕೂಡ ಹೊಂದ್ಕೊಂಡು ಬರಲೇ ಇಲ್ಲ ಅಂತ ಅನ್ಸುತ್ತೆ.
ಕೈ ಹಿಡಿಲಿಲ್ಲ ಸರ್. ಹೌದು,
ಬಟ್ ನನಗೆ ಒಂದು ತುಂಬ ಇಂಪ್ರೆಸಿವ್ ಆಗಿದ್ದು ಇವ್ರ ಕಡೆಗೆ ದಿಗ್ವೇಶ್ ಬಾಲಿಂಗ್. ಎಂಥ ಬಾಲಿಂಗ್! ಖಂಡಿತವಾಗ್ಲೂ ನಾನು ಒಬ್ಬ ಭಾರತೀಯ ಕ್ರಿಕೆಟ್ಗೆ ಒಬ್ಬ ಸ್ಪಿನ್ನರ್ ಸಿಕ್ಕ ಅಂತ ಅನ್ಕೋಬೋದು. ಎಂಥ ಸುನಿಲ್ ನಾರಾಯಣ್ ಥರನೇ ಸೇಮ್ ಅದೇ ಥರ ಬಾಲ್ನ ಮುಚ್ಚಿಟ್ಕೊಂಡು ಆ ಒಂದು ಆ್ಯಕ್ಷನ್ ಇದೆ ಮತ್ತು ತುಂಬ ಚೆನ್ನಾಗಿ ಸ್ಪಿನ್ ಆಯಿತು, ಅಟ್ಯಾಕಿಂಗ್ ಬಾಲಿಂಗ್ ಮಾಡ್ತಾರೆ.
ಕೈ ಹಿಂದೆ ಹೌದು ಬಾಲ್.
ನನಗೇನೋ ದಿಗ್ವೇಶ್ ತುಂಬ ಚೆನ್ನಾಗಿ ಅನಿಸ್ತು. ಸಿದ್ಧಾರ್ಥ ಆ್ಯಸ್ ಯೂಶುವಲ್ ವಿಕೆಟ್ ತೊಗೊಂಡ್ರು. ಉಳಿದವ್ರು ಫೇಲು. ಯಾರು ರವಿ ಬಿಷ್ಣೋಯ್ ಅಂತೂ ವೇಸ್ಟ್ ಬಾಲಿಂಗ್ ಅನಿಸ್ತು ನನಗೆ. 4 ಓವರ್ 53, ಆ ಲಾಸ್ಟ್ ಲಾಸ್ಟ್ ಒಂದು 2 ಓವರಲ್ಲಿ ತುಂಬ ರನ್ ಕೊಟ್ಟರು. ಪ್ರಿನ್ಸ್ ಯಾದವ್ 4 ಓವರಲ್ಲಿ 47 ರನ್ನು. ಶಹಬಾಜ್ ನೋಡಿರಿ ಹೊಡಿಸ್ಕೊಂಡಿದ್ದಾರೆ, ಆದರೂ ಕೂಡ ಕೊನೆ ಓವರ್ ಕೊಟ್ಟರು. ನನಗನ್ಸಿದ ಮಟ್ಟಿಗೆ LSG ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು ಮಾಡ್ತೇನೋ, ಆ ಓನರ್ ಭಯನೋ ಅಥವಾ ಅವರ ತಂಡನೇ ಹಂಗೋ ಗೆಲ್ಲೋ ಮ್ಯಾಚ್ನ.
ಸರ್ ಇನ್ಎಕ್ಸ್ಪೀರಿಯನ್ಸ್ ಏನಾದರೂ ಅಲ್ಲಿ ಕೈ ಕೊಡ್ತಾ ಅಂತ, ಇನ್ಎಕ್ಸ್ಪೀರಿಯನ್ಸ್ ಇಲ್ಲ.
ಅದೇ ಬಾಲಿಂಗಲ್ಲಿ ಮತ್ತು ಇನ್ನೊಂದು ಏನು ಗೊತ್ತಾ, ಹಾಂ
ಇಂಟರ್ನ್ಯಾಷನಲ್ ಮ್ಯಾಚ್ ಆಡಿದ್ದಾರೆ ಸರ್, ಶಾರ್ದುಲ್ ಠಾಕೂರ್ ಇಂಟರ್ನ್ಯಾಷನಲ್ ಮ್ಯಾಚ್ ಆಡಿದ್ದಾರೆ. ಅವರಿಗೆ ಬೌಲಿಂಗ್ ಬಿಟ್ಟು ಯಾರೋ ಒಬ್ಬ ಎಕ್ಸ್ಪೀರಿಯನ್ಸ್ ಇಲ್ಲ ಅನ್ಕ್ಯಾಪ್ಡ್ ಪ್ಲೇಯರ್ನ ಬೌಲಿಂಗ್ ಮಾಡಿಸ್ತಾರೆ ಅಂದರೆ ಕ್ಯಾಪ್ಟನ್ಸಿ ಎಷ್ಟು ಸ್ಟ್ರಾಂಗ್ ಆಗಿ ಮಾಡ್ತಿದ್ದಾರೆ ಪಂತು ಅಂತ.
ಅದೇ ಅದೇ. ಮತ್ತು ಇನ್ನೊಂದೇನು ಗೊತ್ತಾ, ಅವ್ರ ಕಡೆ ಒಬ್ಬ ಪ್ರಮುಖ ಬೌಲರ್ ಯಾದವ್ ಅವರು ಕೂಡ ಇಲ್ಲದೆ ಇರೋದು.
ಮಯಾಂಕ್ ಯಾದವ್ ಇಲ್ಲ.
ಮಯಾಂಕ್ ಯಾದವ್ ಅವರು ಮಿಸ್ ಮಾಡ್ಕೊಂಡ್ರು ಅನ್ಸುತ್ತೆ. ಆಯಪ್ಪ ಅಂತೂ ಸೀಸನಲ್ಲಿ 2 ಮ್ಯಾಚ್ ಆಡ್ತಾರೆ, 12 ಮ್ಯಾಚ್ ಕುತ್ಕೋತಾರೆ.
ನನ್ನ ಪ್ರಕಾರ ಸರ್, ಈಗ ಪಂತ್ ಬದಲಿ ಮಾರ್ಕ್ರಮ್ ಇದ್ರು ಎಕ್ಸ್ಪೀರಿಯನ್ಸ್ ಕ್ಯಾಪ್ಟನ್ನು.
ಇಲ್ಲ ಇಲ್ಲ, ನೀವು ಪಂತ್ನ ಒಂದು ಮ್ಯಾಚ್ಗೆ ಕ್ಯಾಪ್ಟನ್ಸಿನ ಅಲ್ಲಗಳೆಯೋದು ತಪ್ಪಾಗಲ್ಲ.
ಅಲ್ಲ ಅಲ್ಲ, ಅಲ್ಲಗಳೆಯೋಕ್ಕಾಗಲ್ಲ. ಹೌದು ಸರ್, ನಾನು ಹೇಳ್ತಿರೋದು
ಮತ್ತು ದುಡ್ಡು ಕೊಟ್ಟಿದ್ದು ಈಗ ನೋಡಿ, ನೀವು ಆಕ್ಷನಲ್ಲಿ ದುಡ್ಡು ಯಾವ ರಥ ನಡೆಯುತ್ತೆ. ಈಗ 20 ಲಕ್ಷ ಕೊಟ್ಟವರೇ ಹೀರೋಗಳಾಗ್ತಾರೆ. ಯಾರಿಗೂ ಗೊತ್ತಿತ್ತು ವಿಪ್ರಾಜ್ ಹಿಂಗೆ ಆಡ್ತಾನೆ ಅಂತ ಹೇಳಿ?
ನಮ್ಮ ಪಟ್ಟಿದಾರು ಅಷ್ಟೇ ಸರ್.
ಯಾರಿಗೂ ಗೊತ್ತಿರಲಿಲ್ಲ. ಹಾಂ, ಪಟೇದಾರ್ ನೋಡಿ, ಆ್ಯಸ್ ಎ ನಮಗೆ ಕೊಹ್ಲಿ ಕೂಡ ಹಾಗೆ ಬಂದಿದ್ದಲ್ವ?
20 ಲಕ್ಷ ಹೌದು ಸರ್.
ಹಾಂ, ಹಂಗೆ ತೊಗೊಂಡಿದ್ದು ನಾವು. ಈಗ ದೊಡ್ಡ ಆಟಗಾರರಾಗಿದ್ದಾರೆ. ದುಡ್ಡು ಕೊಟ್ಟಿದ್ದು ಆ ಆಕ್ಷನಲ್ಲಿ ಅಷ್ಟು ಬಂತು, ಹಾಗೆ ಹೀಗೆ ಏನಲ್ಲ, ಒಂದು ಮ್ಯಾಚಿಂದ ಅಳೆಯೋಕ್ಕೂ ಆಗಲ್ಲ. ಬಟ್ ಒಂದು ಲೆಕ್ಕಾಚಾರದಲ್ಲಿ ತಪ್ಪುಗಳ ಮೇಲೆ ತಪ್ಪು ಫೀಲ್ಡರ್ಗಳಿಂದ ಜಾಸ್ತಿ ಹೋದರೆ ನನಗೇನು ಅನಿಸ್ತಿರ್ಲಿಲ್ಲ. ನಾಯಕನ ಮೇಲೇ ಅಷ್ಟೊಂದು ಹೋಗಿದ್ದಾಗ ಒಂದು ಸ್ವಲ್ಪ ಎಲ್ಲೋ ಬೇಜಾರಂತೂ ಆಯ್ತು, ಬೇಜಾರಾಯ್ತು.
ಬ್ಯಾಟಿಂಗ್ ಲೈನಲ್ಲೂ ಬ್ಯಾಟಿಂಗಲ್ಲೂ ಕಾಂಟ್ರಿಬ್ಯೂಷನ್ ಇಲ್ಲ, ಈ ಕಡೆ ಕ್ಯಾಪ್ಟನ್ಸಿಲೂ ಕಾಂಟ್ರಿಬ್ಯೂಷನ್ ಇಲ್ಲ, ಸ್ಟಂಪ್ ಮಿಸ್
ಫೀಲ್ಡ್ ಕ್ಯಾಪ್ಟನ್ಸಿಲೂ ಆಗಲಿಲ್ಲ.
ಎಸ್
ಮಾಡ್ಕೊಂಡ್ರು.
ಅವರೇ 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 ಹಾಳು ಮಾಡಿದ ಮ್ಯಾಚ್.
ಹೌದು.
ಎಸ್ ಎಸ್ ಸೊ ಇದಿಷ್ಟು ನಿನ್ನೆ ಮ್ಯಾಚ್ ಬಗ್ಗೆ ಆಯಿತು. ಇನ್ನು ಇವತ್ತು ಗುಜರಾತ್ ಟೈಟನ್ಸ್ ಹಾಗೂ ಪಂಜಾಬ್ ಕಿಂಗ್ಸ್ ಮುಖಾಮುಖಿ ಆಗಲಿದ್ದಾರೆ. ಸೊ ಇವತ್ತು ನೋಡಿದ್ರೆ, ಹಂಗೆ ನೋಡಕ್ ಹೋದ್ರೆ ಎರಡು ಕೂಡ ಸ್ಟ್ರಾಂಗ್ ಟೀಮ್, ಎರಡು ಬ್ಯಾಲೆನ್ಸ್ಡ್ ಆಗೇ ಇದ್ದಾರೆ.
ಎರಡು ಸ್ಟ್ರಾಂಗ್ ಇದೆ. ಹೌದು ಹೌದು ಹೌದು.
ಸೊ ಇವತ್ತಿನ ಪ್ರಿಡಿಕ್ಷನ್ ಮಂಜು ಅವ್ರ ಕಡೆಯಿಂದ ಏನು ಅಂತ?
ಪ್ರೆಡಿಕ್ಷನ್ಗಿಂತ ಮೇಡಮ್ ಪ್ಲೇಯರ್ಸ್ಗಳ ಮೇಲೆ ಹೋಗುತ್ತೆ. ಇನ್ನೊಂದೇನು ಅಂತಂದರೆ GTಲಿ ಎಕ್ಸ್ಪೀರಿಯನ್ಸ್ಡ್ ಬಟ್ಲರ್ ಇದ್ದಾರೆ. ಅದಾದಮೇಲೆ ಅಲ್ಲ ಸಾರಿ ಯಾರು GTಲಿ ಬಟ್ಲರ್ ಇದ್ದಾರೆ, ನೆಕ್ಸ್ಟು ಶುಭ್ಮನ್ ಗಿಲ್ ಇದ್ದಾರೆ, ತೆವಾಟಿಯಾ ಇದ್ದಾರೆ, ರಶೀದ್ ಖಾನ್ ಇದ್ದಾರೆ. ಆಮೇಲೆ ಎಂತೆಂಥ ಪ್ಲೇಯರ್ಗಳಿದ್ದಾರೆ ಅಂತಂದರೆ ಘಟಾನುಘಟಿ ಪ್ಲೇಯರ್ಗಳಿದ್ದಾರೆ. ಅಂದರೆ ಕಳೆದ 3 ಸೀಸನಿಂದ ನಾವು ನೋಡ್ತಾ ಇದ್ದೀವಿ ಅವ್ರನ್ನ. ಅವ್ರು ಔಟ್ ಆಫ್ the chapter, ಇವ್ರು ಗೆಲ್ಲಲ್ಲ ಅನ್ನೋ ಮ್ಯಾಚ್ಗಳನ್ನ ಎಷ್ಟೋ ಮ್ಯಾಚ್ಗಳನ್ನ ಗೆಲ್ಸ್ಕೊಂಡ್ಬಂದಿದ್ದಾರೆ. ಅಂಥದ್ದು ಫೈನಲ್ಲೂ ಗೆದ್ದು ಬೀಗಿದ್ದಾರೆ. ಫಸ್ಟ್ ಸೀಸನಲ್ಲೇ ಕಪ್ ಗೆದ್ದಿದ್ದಾರೆ. ಅದಾದ್ಮೇಲೆ ಈ ಕಡೆ ಪಂಜಾಬ್ ಅಂತ ಬಂದಾಗ ಪಂಜಾಬಲ್ಲಿ ಎವ್ರಿ ಟೈಮ್ ಒಳ್ಳೊಳ್ಳೆ ಪ್ಲೇಯರೇ ಬರ್ತಾರೆ, ಒಳ್ಳೊಳ್ಳೆ ಪ್ಲೇಯರೇ ಆಡ್ತಾರೆ, ರೆಕಾರ್ಡ್ಗಳು ಬ್ರೇಕ್ ಮಾಡ್ತಾರೆ, ರೆಕಾರ್ಡಲ್ಲಿ ಅದೆಲ್ಲ ಆದ್ರೂ ಅವರು ಒಂದು ಸಲನೂ ಇದು ಕಪ್ ಗೆಲ್ಲಕ್ಕೆ ಆಗ್ತಾ ಇಲ್ಲ. ಈ ಕಡೆ ನೋಡಿ, ಈಗ ನೋಡಿ, ಈಗ ಮ್ಯಾಕ್ಸ್ವೆಲ್ ಮತ್ತೆ ರಿಪೀಟ್ ಮತ್ತೆ ತವರಿಗೆ ಬಂದಂಗೆ ಆಯಿತು. ಅದಾದಮೇಲೆ ಚಾಹಲ್ ಇದ್ದಾರೆ, ಶ್ರೇಯಸ್ ಅಯ್ಯರು ನೀವು ಹೇಳಿದ್ರಿ ತುಂಬ ಕೋಟಿ ಕೊಟ್ಟರು ಪಂತ್ನ ತಗೊಂಡು, ಅದೇ ಥರನೇ ಇವ್ರನ್ನೂ ತೊಗೊಂಡಿದ್ದಾರೆ. ಸೊ ಅವರು ಇದ್ದಾರೆ. ಈ ಸಲ ಹೊಸ ಕ್ಯಾಪ್ಟನ್ನು, ಹೊಸ ತಂಡ, ಹೊಸ ಪ್ಲೇಯರ್ಸ್ಗಳು, ಈ ಹೊಸ ಹೊಸ ಥರನೇ ಆಗ್ಬೇಕು. ಯಾಕಂದರೆ 18 ವರ್ಷ ಆಗ್ಬಿಡ್ತಲ್ಲ, ಈಗ ವಯಸ್ಕರದ್ದು ಆಗ್ಬಿಡ್ತು. ಈಗ ಫಸ್ಟ್ ವರ್ಷ ಅನ್ಕೋಬೇಕು ನಾವೀಗ, ಇನ್ನು ಮಿಕ್ಕಿದ್ದೆಲ್ಲ ಸರಿ ಹೇಳ್ದಂಗೆ ಒಂದು ಕಳೆದ ದಿನಗಳನ್ನೆಲ್ಲ ಮರ್ತ್ಬಿಟ್ಟು ಈಗೇನು ಈಗ ಹೊಸದೇನು ಅಧ್ಯಾಯ ಸ್ಟಾರ್ಟ್ ಮಾಡಬೇಕು ಪ್ಲೇಯರ್ಗಳೆಲ್ಲ. ಬಟ್ಲರ್ ಇವತ್ತೆಲ್ಲೋ ಒಂದು ಕಡೆ GTನ ಗೆಲ್ಸ್ಕೊಡ್ತಾರೆ ಅನ್ನೋ ನಂಬಿಕೆ ನನಗೆ ತುಂಬ ಇದೆ.
ಎಸ್, ಸೊ ಇನ್ನು ಪಾಟೀಲ್ ಸರ್, ಲಾಸ್ಟ್ ಆಗಿ ಏನು ಹೇಳ್ತಾರೆ, ಇವತ್ತಿನ ಮ್ಯಾಚ್ ಹೆಂಗಿರ್ಬೋದು ಅಂತ ನಿಮ್ಮ ಪ್ರಕಾರ?
ಒಂದು KKR last time champion ಆಯಿತು. ಆ ತಂಡದ ನಾಯಕರಾಗಿದ್ದವರು ನಮಗೆ ಶ್ರೇಯಸ್ ಅಯ್ಯರ್, ಈಗ ಪಂಜಾಬ್ ತಂಡವನ್ನು ನಿಭಾಯಿಸ್ತಾ ಇದ್ದಾರೆ. ಒಂದು ಪೇಪರ್ ವೈಸ್ ನೋಡೋದಕ್ಕೆ ಹೋದರೆ ಖಂಡಿತವಾಗ್ಲೂ ಪಂಜಾಬ್ ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇದ್ದಾರೆ. ಇಂಗ್ಲೀಷ್ ಆಗಿರ್ಬೋದು, ಪ್ರಭು ಸಿಮ್ರಾನು, ಶ್ರೇಯಸ್ ಅಯ್ಯರ್, ಮ್ಯಾಕ್ಸ್ವೆಲ್ಲು, ಸ್ಟೋನಿಸು ಇಂತಹ ಆಟಗಾರರಿದ್ದಾಗ ಮತ್ತು ಬಾಲಿಂಗ್ ತುಂಬ ಚೆನ್ನಾಗಿದೆ. ಆ ಚಹಲ್ ಇದ್ದಾರೆ, ಹರ್ಷದೀಪ್ ಇದ್ದಾರೆ, ಹರ್ಮನ್ಪ್ರೀತ್ ಬ್ರಾರ್ ಇದ್ದಾರೆ, ವೈಶಾಖ್ ವಿಜಯ್ ಕುಮಾರ್ ನಮ್ಮ ಕನ್ನಡಿಗ ಅವರಿದ್ದಾರೆ. ಖಂಡಿತವಾಗ್ಲೂ ನನಗೆ ಪಂಜಾಬ್ ತುಂಬ ಬಲಾಢ್ಯವಾಗಿ ಕಾಣಿಸ್ತಾ ಇದೆ. ಇನ್ನು ಖಂಡಿತವಾಗ್ಲೂ GTಗೆ ಹೋದರೆ ಹಾರ್ದಿಕ್ ಪಾಂಡ್ಯ ಆ ತಂಡವನ್ನು ಬಿಟ್ಟು ಹೋದಾಗಿಂದನೂ ಕೂಡ ಆ ಒಂದು ಚಾರ್ಮ್ ಇಲ್ಲವೇ ಇಲ್ಲ. ಗಿಲ್ ಅಷ್ಟರ ಮಟ್ಟಿಗೆ ನನಗೆ ಇಂಪ್ರೆಸಿವ್ ಆಗಿ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಕಾಣಿಸ್ಕೊಂಡಿಲ್ಲ. ಬಟ್ಲರ್ ಬಂದಿದ್ದಾರೆ, ಆಮೇಲೆ ಫಿಲಿಪ್ಸ್ ಇದ್ದಾರೆ. ಇದನ್ನು ಬಿಟ್ಟರೆ ನನಗೆ ಯಾರು ಅಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಪ್ಲೇಯರು ಇವರು ಫಿನಿಶ್ ಮಾಡಿಕೊಡ್ತಾರೆ ಅಂಥದ್ದನ್ನು ಅಂತೂ ಖಂಡಿತವಾಗ್ಲೂ ನಾನು GTಲಿ ನೋಡ್ತಾ ಇಲ್ಲ. ಬಾಲಿಂಗ್ ಕೂಡ ಅಷ್ಟಕ್ಕಷ್ಟೇ ಇದೆ. ರಬಾಡ, ಸಿರಾಜ್ ಕೂಡ ಅಷ್ಟು IPLಲ್ಲಿ ಫಾರ್ಮ್ ಕಂಡುಕೊಳ್ಳುವಲ್ಲಿ ವೈಫಲ್ಯವನ್ನು ಹೊಂದಬಹುದು ಅನ್ನುವಂಥದ್ದು ಎಲ್ಲೂ ಲೆಕ್ಕ ಇದ್ದಿದ್ರಲ್ಲಿ ರಶೀದ್ ಖಾನ್ ಮೇಲೆ ಜಾಸ್ತಿ ಒಂದು ಭರವಸೆ ಇದೆ. ಪೇಪರ್ ವೈಸ್ ಖಂಡಿತವಾಗ್ಲೂ ನೋಡೋದಕ್ಕೆ ಹೋದರೆ ನನಗೆ ಪಂಜಾಬ್ ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ. ಬ್ಯಾಟಿಂಗು ಬೌಲಿಂಗ್ ಎರಡೂ ಸ್ಟ್ರಾಂಗ್ ಇದೆ. ಇನ್ನು GT ಒಂದು ಸ್ವಲ್ಪ ಬೌಲಿಂಗ್ ಸ್ಟ್ರಾಂಗ್ ಇದೆ, ಬ್ಯಾಟಿಂಗ್ ಅಷ್ಟಕ್ಕಷ್ಟೇ ಇದೆ ಅಂತ ಅನ್ಸುತ್ತೆ.
ಎಸ್ ಸರ್, ಸೊ ಕೊನೆಯದಾಗಿ ನಮ್ಮ ಶೋಗೆ ಬಂದು ನಿನ್ನೆ ಮ್ಯಾಚ್ ಹಾಗೆ ಇವತ್ತಿನ ಮ್ಯಾಚ್ ಬಗ್ಗೆ ಪ್ರಿಡಿಕ್ಷನ್ಸ್ ಜೊತೆಗೆ ಪ್ಲಸ್ ಮೈನಸ್ ಎಲ್ಲದನ್ನೂ ಹಂಚ್ಕೊಂಡಿದ್ದಕ್ಕೆ thank you sir.
Thank you, thank you madam.
Yes, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತೆ ನಾಳೆ ಸಿಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.